ಮರಸೂರು ಗ್ರಾಮದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ. ಆನೇಕಲ್ ತಾಲೂಕಿನ ಮರಸೂರ ಗ್ರಾಮದ ಶಂಕರ್ನಾಗ್ ರಂಗ ಮಂದಿರದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ವತಿಯಿಂದ ವಾಸನ್ I care ಕಣ್ಣಿನ ಆಸ್ಪತ್ರೆ ಸಂಯುಕ್ತ ಆಶ್ರಯದಲ್ಲಿ ಕಣ್ಣಿನ ತಪಾಸಣೆ ಶಿಬಿರವನ್ನ ಆಯೋಜಿಸಲಾಗಿತ್ತು. ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ ಮಾತನಾಡಿ, ಮನುಷ್ಯನಿಗೆ ಎಲ್ಲ ಅಂಗಗಳಿಗಿಂತ ಕಣ್ಣು ಅತಿ ಅವಶ್ಯಕ. ಕಣ್ಣು ಇದ್ರೆ ಇಡೀ ಪ್ರಪಂಚವನ್ನ ನೋಡಬಹುದು. ಕಣ್ಣು ಇಲ್ಲದಿದ್ರೆ ನಮ್ಮ ಜೀವನವೇ ಬರಡಾಗಿ ಹೋಗುತ್ತೆ. ಪ್ರತಿಯೊಬ್ಬರೂ ಕಣ್ಣನ್ನ ಸುರಕ್ಷಿತವಾಗಿಟ್ಕೊಳ್ಳಿ ಎಂದು ಹೇಳಿದ್ರು. ಈ ಭಾಗದ ಹನ್ನೊಂದು ಹಳ್ಳಿಯ ರೈತರಿಗೆ, ಬಡವರಿಗೆ ಈ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಬೇಕೆಂದು ಅವರು ಕೋರಿದ್ರು. ಮರಸೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆಯಾದ ಮಂಜುಳಾ ಸೋಮಶೇಖರ್ ಮಾತನಾಡಿ, ಈ ಭಾಗದ ಜನರು ತಮ್ಮ ಕಣ್ಣಿನ ಪರೀಕ್ಷೆ ಮಾಡಿಕೊಳ್ಳಲು ತುಂಬಾ ದೂರದ ಊರಿಗೆ ಹೋಗಬೇಕಾಗಿತ್ತು. ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವಂತಹ ಹನ್ನೊಂದು ಹಳ್ಳಿಯ ಜನರಿಗೆ ಉಪಯೋಗವಾಗಬೇಕು ಹಾಗೂ ಯಶಸ್ವಿನಿ ಕಾರ್ಡ್ ಇದ್ದವರಿಗೆ ಉಚಿತವಾಗಿ ಕಣ್ಣಿನ ಸಮಸ್ಯೆ ಇದ್ರೆ ಕಣ್ಣಿನ ಪೊರೆ ಹಾಗೂ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು ಎಂದು ತಿಳಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿ, ಮರಸೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಮಂಜುಳಾ ಸೋಮಶೇಖರ್, ಮೈಸೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಡಿವಾಳ ಮಣಿಕಂಠ, ಚಂದ್ರಕಲಾ, ನಾಗಲಕ್ಷ್ಮಿ, ರಶ್ಮಿ, ಸುಧಾ, ವೆಂಕಟಸ್ವಾಮಿ ರೆಡ್ಡಿ, ನಾಗರಾಜು ಮತ್ತು ವಾಸನ್ ಐಕೇರ್ನ doctor Sharan, marketing manager Madhusudan ಮತ್ತು ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತೆಯರು, ಮುಖಂಡರು, ಗ್ರಾಮಸ್ಥರು, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಭಾಗವಹಿಸಿದ್ರು. ವರದಿ ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
I camp ಇರ್ಬೋದು, ಇರ್ಬೋದು, ಇದೆಲ್ಲ ಕೂಡ ನಮ್ಮ ಕಾಲ ಕಾಲಕ್ಕೆ ನಾವೆಲ್ಲ ಆಯೋಜನೆ ಮಾಡ್ತೀವಿ.
ಯಾವುದೇ ಗ್ರಾಮ ಪಂಚಾಯತ್ ಕೆಲಸ ಮಾಡಕ್ಕೆ ಸಾಧ್ಯ ಹೇಗೆ ಸಾಧ್ಯ?
ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು
ಈ ಕೋರಿಕೆಗಳ ಕಡಿಮೆ ಕಡಿವಾಣ ಹಾಕ್ತಾರೆ.
ಮೊದಲಿಗೆ ನಮ್ಮ ಅನುದಾನಗಳ ವಿಚಾರ ಬಂದಾಗ ಮೂರು ನಾಲ್ಕು ವರ್ಷದ ಮುಂಚೆ ಎಲ್ಲ ಕಂಪ್ನಿಗಳಿರ್ಬೋದು, ಬೇರೆ ಬೇರೆ ಟ್ಯಾಕ್ಸ್ಗಳಿರ್ಬೋದು, ಇದನ್ನೆಲ್ಲ ಸರಿಯಾದ ರೀತಿಯಲ್ಲಿ ವಸೂಲಿ ಮಾಡ್ತಾ ಇರಲಿಲ್ಲ. ಈಗ ನಾವು ಬಂದ ಮೇಲೆ ಪ್ರತಿಯೊಂದು ಎಲ್ಲೂ ಬಿಡ್ತಾ ಇಲ್ಲ. ಎಲ್ಲ ಕಡೆನೂ ಸರ್ಕಾರದ ಆದೇಶ ನಿರ್ದೇಶನ ಏನಿದೆಯೋ ಅದರ ಪ್ರಕಾರ ನಮ್ಮ ತೆರಿಗೆನ ವಸೂಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಕೆಲಸ ಮಾಡ್ತೀವಿ.
ಮುಂದೆ ಹೊಸ ಯೋಜನೆ
ಅದೇ ಹೊಸ ಯೋಜನೆ ಅಂದರೆ ಈಗ ಆಲ್ರೆಡಿ ಈ ನಮ್ಮ ಮೊಬೈಲ್ ಕ್ಲಿನಿಕ್ ಒಂದಿದೆ. ನಮ್ಮ ಪಿ ಎಚ್ ಸಿಲಿ ಒಳ್ಳೆ ಗುಣಮಟ್ಟದ ಆರೋಗ್ಯ ಎಲ್ಲ ಜನಕ್ಕೆ ಸಿಗಬೇಕು, ಆ ಥರ ನಾವು ಮುಂದೆ ಕ್ರಮ ಕೈಗೊಳ್ತಾ ಇದ್ದೀವಿ. ಈಗ ಗ ಅಂಗನವಾಡಿಗಳು ಏನು ಬಾಡಿಗೆ ಕಟ್ಟಡಗಳಿತ್ತು, ಈ ವರ್ಷದಲ್ಲಿ ಇಡೀ ಗ್ರಾಮ ಪಂಚಾಯತಿಲಿ ಗಾಡಿಗೆ ಬಾಡಿಗೆ ಕಟ್ಟಡಗಳು ಇಲ್ಲದೆ ಥರ ಎಲ್ಲ ಸ್ವಂತ ಕಟ್ಟಡಗಳಲ್ಲಿ ಅಂಗನವಾಡಿಗಳು ನಡೆಸೋ ಥರ ಮಾಡ್ತಾಯಿದ್ದೀವಿ. ಮತ್ತು ಶಾಲೆಗಳ ಅಭಿವೃದ್ಧಿ ಅದೇ ಥರ ಮುಂದೆ ರಸ್ತೆಗಳಾಗಲಿ, ಪ್ರತಿಯೊಂದು ಜನಗಳಿಗೆ ತಲುಪುವಂಥ, ವಿದ್ಯಾರ್ಥಿಗಳಿಗೆ ತಲುಪುವಂಥ ಎಲ್ಲ ಕೆಲಸಗಳು ನಾವು ಮಾಡ್ತಾಯಿದ್ದೀವಿ. ಹುಡುಕ್ತಾ ಇದ್ದೀವಿ ಕೆಲಸಗಳು ಏನು ಮಾಡಬೇಕು ಅಂತ.
ನಮ್ದು ಅಧ್ಯಕ್ಷ
ನೂರು ನನಗೆ ಒಂದು ವರ್ಷದ ಎರಡು ಎರಡು ತಿಂಗಳು ಮೂರು ತಿಂಗಳಾಗಿದೆ. ಅಧ್ಯಕ್ಷರಿಗಿರಿ ತುಂಬ ತೃಪ್ತಿ ತಂದಿದೆ.
ಇರಿ ಮನೆ ನಮ್ಮ ಮನೆ ಬಾ, ಹಿಂದೆ ಇರಿ, ಸನ್ಲೈಟ್ ಹೊಡಿತೈತೆ.
ಮುಖ್ಯವಾಗಿ ಮುಡಿವಾಳ ಗ್ರಾಮದಲ್ಲಿ ಅನುದಾನ ನಾನೇ ತಗೊಳ್ತಾ ಇದ್ದೀನಿ.
ಆ, ಎಲ್ಲ ಎಲ್ಲರಿಗೂ ಶುಭ ದಿನ. ಇವತ್ತು ಮರಸೂರು ಗ್ರಾಮ ಪಂಚಾಯಿತಿ ಸಾರಥ್ಯದಲ್ಲಿ ವಾಸನ್ I care ಆ, ಸಹಯೋಗದೊಂದಿಗೆ ಇವತ್ತು ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಸೂರು ಗ್ರಾಮದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಜೊತೆಗೆ ನಮ್ಮ ಪಂಚಾಯಿತಿ ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು, ಸಮಾಜಮುಖಿ ಕೆಲಸಗಳು, ಸಮಾಜ ಸೇವೆ ಮಾಡುವಂತಹ ಅದ್ಭುತವಾದ ಕೆಲಸಗಳು ಇವತ್ತು ರಾಜ್ಯದಲ್ಲೇ ಪ್ರಪ್ರಥಮ ಪಂಚಾಯಿತಿ ಗಾಂಧಿ ಪುರಸ್ಕಾರ ಎರಡು ಬಾರಿ ತಗೊಂಡಿರುವಂಥ ಪಂಚಾಯಿತಿ ಏನಾದರೂ ಇದ್ದರೆ ಅದು ಮರಸೂರು ಗ್ರಾಮ ಪಂಚಾಯಿತಿ ಅಂತಲೇ ಹೇಳ್ಬೋದು. ರಾಜ್ಯದಲ್ಲಿ ಹಾಲಿಗೆ ಹತ್ತು ರೂಪಾಯಿ ಸಹಾಯಧನ ಕೊಡುವಂಥ ಪಂಚಾಯಿತಿ ಯಾವುದಾದ್ರೂ ಇದೆ ಅಂದರೆ ಅದು ಮರಸೂರು ಪಂಚಾಯಿತಿನೇ. ಅದೇ ರೀತಿ ವಿದ್ಯಾಜ್ಯೋತಿ ಅಡಿಯಲ್ಲಿ ಮಕ್ಕಳಿಗೆ ತಲಾ ಹತ್ತು ಸಾವಿರ ರೂಗಳನ್ನು ವಿದ್ಯಾಜ್ಯೋತಿ ಅಡಿಯಲ್ಲಿ ಮಕ್ಕಳಿಗೆ ಮುಂದಿನ ಶಿಕ್ಷಣಕ್ಕಾಗಿ ನೀಡ್ತಾ ಇದ್ದೀವಿ. ಅದು ಸಹ ಏನಾದರೂ ಸಲ್ಲಬೇಕಾದ್ರೆ ಮರಸೂರು ಪ ಪಂಚಾಯಿತಿಗೆ ರಾಜ್ಯದಲ್ಲೇ ಪ್ರಥಮ ಪಂಚಾಯಿತಿ ಅಂತ ಹೇಳೋದಕ್ಕೆ ನಾನು ಖುಷಿ ಪಡ್ತೀನಿ. ಇಂತಹ ಕೆಲಸಗಳನ್ನು ರಾಜ್ಯದ ಎಲ್ಲ ಪಂಚಾಯಿತಿಗಳಲ್ಲೂ ಮಾಡಬೇಕು. ಬಡ ಮಕ್ಕಳಿಗೆ, ಬಡ ಸಾರ್ವಜನಿಕರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ಕೆಲಸ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮುಡಿವಾಳದ ಗ್ರಾಮದಲ್ಲಿ ಎಂದೂ ಕಾಣದ ಅಭಿವೃದ್ಧಿ ಬಂತು.
ಮಡಿವಾಳ ಗ್ರಾಮದಲ್ಲಿ ತುಂಬ ಅದ್ಭುತವಾದ ಕೆಲಸಗಳು ಆಗಿದೆ. ಅದಕ್ಕೆಲ್ಲ ಕಾರಣ ಮತ್ತು ನಮ್ಮ ಹಿರಿಯರಾದಂತಹ ಜೆಡ್ ಪಿ ರಾಮಚಂದ್ರಣ್ಣವರು ಇರ್ಬೋದು, ಟಿ ಪಿ ರಾಮಕೃಷ್ಣ ರೆಡ್ಡಿಯವರು ಇರ್ಬೋದು, ಅದೇ ರೀತಿ ನಮ್ಮ ಅಧ್ಯಕ್ಷ ರಮೇಶ್ ರೆಡ್ಡಿ ಅವರು ಸಹ ಇರ್ಬೋದು, ಜೊತೆಗೆ ಮಾಜಿ ಅಧ್ಯಕ್ಷರಾದಂತಹ ಚಂದ್ರಕಲಾ ಅವರು, ಮಾಜಿ ಉಪಾಧ್ಯಕ್ಷರಾದಂಥ ಕೃಷ್ಣಪ್ಪನವರ ಸಹಯೋಗದಲ್ಲಿ ಬಹಳ ಶ್ರಮಪಟ್ಟು ಮಡಿವಾಳಕ್ಕೆ ಆದಷ್ಟು ಸ ಅನುದಾನಗಳನ್ನು ತೆಗೆದುಕೊಂಡು ಬಂದು ನಾವು ಎಲ್ಲ ಕೆಲಸಗಳನ್ನು ಮುಗಿಸಿದ್ದೀವಿ. ಇನ್ನೊಂದು ಯು ಜಿ ಡಿ ಮಾಡಬೇಕಾಗಿದೆ, ಮುಂದಿನ ವರ್ಷದಲ್ಲಿ ಅದನ್ನು ಸಹ ಮುಗಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ವಕೀಲರಾಗಿ.
ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ಜನಗೆ ಮುಟ್ಟುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಎಲ್ಲರೂ ಸಹ ಆ, ಎಲ್ಲೆಲ್ಲಿ ಅನುದಾನಗಳು ಬರುತ್ತೋ ಆ ಅನುದಾನಗಳನ್ನು ತಂದು ಕೆಲಸ ಮಾಡಬೇಕು. ಸಮಾಜ ಕಲ್ಯಾಣಕ್ಕೆ ಇರ್- ಇಲಾಖೆ ಇರ್ಬೋದು, ಫಿಫ್ಟೀನ್ ಫೈನಾನ್ಸ್ ಇರ್ಬೋದು, ನಮ್ಮ ವರ್ಗ ಒಂದರ ಅಡಿಯಲ್ಲಿ ಇರ್ಬೋದು, ಆ, ಇನ್ನೂ ಕೆಲವು ಇಂಜಿನಿಯರ್ಗಳ ಮುಖಾಂತರ ಎಸ್ ಸಿ ಪಿ ಕೋಟ ಇರ್ಬೋದು. ಇಂತಹ ಕೋ- ಕೋಟಗಳಿಂದ ನಾವು ಅನುದಾನಗಳನ್ನು ತರೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೀವಿ ಅಂದರೆ ಪ್ರತಿಯೊಂದು ಗ್ರಾಮವೂ ಸಹ ಅಭಿವೃದ್ಧಿಯನ್ನು ಕಾಣುತ್ತೆ. ಆ,
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಶಂಕರ್ನಾಗ್ ರಂಗಮಂದಿರದಲ್ಲಿ ವಾಸನ್ I care ವತಿಯಿಂದ ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಇದನ್ನು ಸರ್ವ ಏನು ಸಪ್ತ ಗ್ರಾಮದ ಜನಗಳು ಬಂದು ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಇಲ್ಲಿ ಈ ದಿನ ಅನೇಕ ಸರ್ಕಾರಿ ಮಕ್ಕಳಿಗೆ ಬಂದಿದ್ದಾರೆ, ಕಣ್ಣಿನ ತೊಂದರೆ ಇದೆ ಅಂತ. ಇದನ್ನ ಮೂಲ ಕಾರಣ ಈಗಿನ ಫೋನ್, ಮೊಬೈಲ್ ಫೋನ್ ಏನಂತೀರ, ಅದರಿಂದನೇ ಸಾಕಷ್ಟು ಕಣ್ಣಿನ ಸಮಸ್ಯೆ ಬಂದಿದೆ ಅಂತ ಎಲ್ಲರಿಗೂ ಗೊತ್ತಿದೆ, ತಿಳಿಸ್ತಾನೂ ಇದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ತಂದೆ ತಾಯಿಯರು ನಿಗಾ ವಹಿಸಬೇಕು. ಹಾಗೆಯೇ ಅನೇಕರು ಕಣ್ಣು ಇಲ್ದಿರ ಇರುವಂತಹರು ಇದ್ದಾರೆ. ನಮ್ಮ ಕಣ್ಣು ಸತ್ತ ಮೇಲೆ ಮಣ್ಣು ಮಣ್ಣಲ್ಲಿ ಮಣ್ಣಾಗುವ ಬದಲು ನಮ್ಮ ನೇತ್ರದಾನ ಮಾಡೋದ್ರ ಮುಖಾಂತರ ಒಬ್ಬರ ಕಣ್ಣಾಗಿ ಬೆಳಗಲಿ ಅಂತ ಆಲೋಚನೆ ಮಾಡ್ತಾ ನಮ್ಮ ಕಣ್ಣನ್ನು ದಾನ ಮಾಡೋದಕ್ಕೆ ಮುಂದಾಗೋಣ ಅಂತ ಹೇಳ್ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಂಕರ್ನಾಗ್ ಮಂದಿರದಲ್ಲಿ ಕಣ್ಣಿನ ತಪಾಸಣೆಯನ್ನು ವಾಸನ ಐಕೇರವರು ಹಮ್ಮಿಕೊಂಡಿದ್ದಾರೆ. ಅದನ್ನು ಎಲ್ಲ ಅಷ್ಟಗ್ರಾಮಗಳವರು ಬಂದು ಸದುಪಯೋಗ ಪಡಿಸ್ಕೋಬೇಕಾಗಿ ಎಲ್ಲರಲ್ಲಿ ಮನವಿ. ಹಾಗೆ ಎಲ್ಲರೂ ಆರೋಗ್ಯವನ್ನು ಕಾಪಾಡ್ಕೋಬೇಕಾಗಿ ಯಾವುದೇ ಶಿಬಿರವನ್ನು ಹಮ್ಮಿಕೊಂಡ್ರೂ ಸಹ ಸುತ್ತಮುತ್ತ ಎಲ್ಲ ಹಳ್ಳಿಗಳವರು ಬಂದು ಅದ್ರಿಗೆ ಸಹಕರಿಸಿ ಅದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.